ನಮ್ಮ ಈ ಒಂದು ಜಿಂಕೆ ಪಾರ್ಕ್ ಉದ್ಯಾನವನದ ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಮಿತ್ರರು ಸೇರಿ ಈ ಒಂದು ದಿವಸ ಕೆಂಪೇಗೌಡ ಉದ್ಯಾನವನದ ಏನು ಒಂದು ಸ್ವಚ್ಛತಾ ಕಾರ್ಯಕ್ರಮದ ಅಭಿಯಾನವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಎಲ್ಲ ಸ್ನೇಹಿತರುಗಳು ಸೇರಿ ನಾವೇನು ಇವತ್ತು ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಬೇಕು. ಮೊದಲನೇದಾಗಿ ನಮ್ಮ ಮನೆ, ಎರಡನೇದಾಗಿ ನಮ್ಮ ಸುತ್ತಮುತ್ತಲ ಪರಿಸರ ಮತ್ತು ಪ್ರದೇಶ ಎಲ್ಲವನ್ನೂ ನಾವೇನು ಸ್ವಚ್ಛತೆಯಿಂದ ಕಾಪಾಡ್ಕೊಳ್ತೀವಿ, ಆಗ ನಮ್ಗೆ ಯಾವುದೇ ರೀತಿ ಕಾಯಿಲೆಗಳು ಬರದೆ ನಾವೆಲ್ಲ ಸುಖವಾಗಿರ್ತೀವಿ ಅನ್ನೋದು ನಿಜವಾಗ್ಲೂ ನಡ್ಕೊಂಬಂದಿರುವಂಥ ಒಂದು ಪ್ರತೀತಿ. ಪ್ರತೀತಿ ಜೊತೆಗೆ ಅದು ಸತ್ಯವೂ ಕೂಡ. ಅದೇ ರೀತಿ ನಮ್ಮ ಎಲ್ಲ ಮಿತ್ರರು ಸೇರಿ ಇವತ್ತೇನು ಒಂದು ಸ್ವಚ್ಛತಾ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ನಾವೆಲ್ಲ ಅದನ್ನ ಎಲ್ಲ ಕಡೆ, ಇದೊಂದೇ ಭಾಗ ಅಲ್ಲ, ಎಲ್ಲ ಭಾಗದಲ್ಲೂ ನಾವು ಈ ಸ್ವಚ್ಛತೆ ಅಭಿಯಾನವನ್ನು ನಡೆಸಿ ನಮ್ಮ ಜನತೆಗೆಲ್ಲರಿಗೂ ಸ್ವಚ್ಛತೆಯ ಅರಿವನ್ನು ಮೂಡಿಸೋಣ, ನಾವೆಲ್ಲ ಸ್ವಚ್ಛವಾಗಿರೋಣ, ಸ್ವಚ್ಛ ಭಾರತವನ್ನ ಮತ್ತೆ ನಾವೆಲ್ಲ ಕಟ್ಟೋಣ ಅಂತೇಳಿ ತಮಗೆಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ಸ್ವಚ್ಛ ಭಾರತ್ಗೆ, ಸ್ವಚ್ಛ ಭಾರತ್ಗೆ.